Taste Daily. Taste the Daily.
ರಾಜ್ಯದಲ್ಲಿ ಸೈಲೆಂಟ್ ಆಗಿ ನಡೀತಾ ಇದೆಯಾ ಪವರ್ ಶೇರಿಂಗ್ ಫೈಟ್ ಅನ್ನೋ ಪ್ರಶ್ನೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಸಿಎಂ ಹಾಗೂ ಡಿಸಿಎಂ ಬಣದ ನಾಯಕರಿಂದ ಸೈಲೆಂಟ್ ರಾಜಕಾರಣ ಮಾಡ್ತಾ ಇದ್ದಾರಾ? ಒಂದ್ ಕಡೆ D C M D K Shi C M ಆಗ್ಬೇಕು ಅಂತ ಆಪ್ತರಿಂದ ಕಸರತ್ತು, ಇನ್ನೊಂದ್ ಕಡೆಯಲ್ಲಿ ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿಎಂ ಎಂಬ ಕೂಗು. ಅವಕಾಶ ಸಿಕ್ಕಾಗ ವೇದಿಕೆಯಲ್ಲಿ ಬಲ ಪ್ರದರ್ಶನಕ್ಕೆ ಎರಡೂ ಬಣದವರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಸದ್ಯ ಬಿಹಾರ ಚುನಾವಣೆ ವೋಟರ್ ಅಧಿಕಾರ ಯಾತ್ರೆಯಲ್ಲಿ ವರಿಷ್ಠರು ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಇವತ್ತು ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಯಾತ್ರೆ ಇದೆ. ಆ ಯಾತ್ರೆ ಮುಕ್ತಾಯ ಆಗುತ್ತೆ ಇವತ್ತಿಗೆ. ಸದ್ಯದಲ್ಲೇ ಎರಡೂ ಬಣದ ನಾಯಕರಿಂದ ವರಿಷ್ಠರನ್ನ ಭೇಟಿ ಆಗಬಹುದಾದ ಸಾಧ್ಯತೆ ಇದೆ. ನೋಡಿ, ಕೆಲವು ದಿನಗಳ ಹಿಂದೆ, ಕೆಲವು ತಿಂಗಳ ಹಿಂದೆ ರಾಜಾರೋಷವಾಗಿ ನೇರಾನೇರವಾಗಿ ಸಿಕ್ಕಂತ ವೇದಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಎಲ್ಲ ಬೇಕು ಅಲ್ಲಿ ಮಾತಾಡ್ತಾ ಇದ್ರು ಕಾಂಗ್ರೆಸ್ನ ನಾಯಕರುಗಳು. ಕಾಂಗ್ರೆಸ್ನ ಹಿರಿಯ ನಾಯಕ ರಾಜಣ್ಣನಂತವರೇನೆ ಈ ಪವರ್ ಶೇರಿಂಗ್ ಬಗ್ಗೆ ಮಾತಾಡ್ತಾ ಇದ್ರು. ಸತೀಶ್ ಜಾರಕಿಹೊಳಿ ಅವ್ರು ಮಾತಾಡಿದ್ರು, ಮಹದೇವಪ್ಪ ಅವ್ರು ಮಾತಾಡಿದ್ರು, ಗೃಹ ಸಚಿವ ಪರಮೇಶ್ವರ್ ಅವ್ರು ಮಾತಾಡಿದ್ರು. ಸೊ ಎಲ್ಲರೂ ಕೂಡ ಮಾತಾಡಿದ್ರು. ಬಟ್ ಈಗ ಎಲ್ರೂ ಗಪ್ಚುಪ್ ಅಂತ ಇದ್ದಾರೆ ಮೇಲ್ನೋಟಕ್ಕೆ ಮಾತ್ರ. ರಾಜಣ್ಣ ಅವರ ವಿರುದ್ಧ ಸ್ಟ್ರಿಕ್ಟ್ ಆದಂತ ಆಕ್ಷನ್ ಆದ್ಮೇಲೆ ಸ್ವಲ್ಪ ಮಟ್ಟಿಗೆಲ್ಲ ಸರಿ ಹೋಗಿರ್ಬೋದೇನೋ, ಸೈಲೆಂಟ್ ಆಗಿರಬಹುದೇನೋ ಅಂತ ಭಾವಿಸಲಾಗ್ತಾ ಇದ್ರೂ ಕೂಡ ಒಳಗೊಳಗೇನೆ ಯಾರನ್ನ ಅಧಿಕಾರದಿಂದ ಇಳಿಸ್ಬೇಕು, ಯಾರನ್ನ ಅಧಿಕಾರಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ಆ ಬಣದವರು ಮಸಲತ್ತು ಮಾಡ್ತಾ ಇದ್ದಾರೆ, ಸ್ಟ್ರಾಟರ್ಜಿಗಳನ್ನ ಮಾಡ್ತಾ ಇದ್ದಾರೆ. ಅದನ್ನ ಕೈ ಬಿಟ್ಟಿಲ್ಲ, ಅದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಸೊ ಅದು ರಾಷ್ಟ್ರಮಟ್ಟದಲ್ಲಿ ಸದ್ವ ಆಗ್ಬಾರ್ದು, ಸುದ್ದಿ ಆಗ್ಬಾರ್ದು, ಹೈಕಮಾಂಡ್ ನಾಯಕರಿಗೆ ಗೊತ್ತಾಗ್ಬಾರ್ದು ಅಂತ ಒಳಗೊಳಗಡೆನೆ ಮಾತುಕತೆಗಳು ನಡೀತಾ ಇದೆ. ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತೋ ಅಲ್ಲಲ್ಲಿ ಶಕ್ತಿ ಪ್ರದರ್ಶನವನ್ನ ಕೂಡ ಮಾಡ್ತಾ ಇದ್ದಾರೆ. ಇದೀಗ ಇಲ್ಲಿವರೆಗೂ ರಾಹುಲ್ ಗಾಂಧಿ ಅವರು ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ರು. ಕಾರಣ ಬಿಹಾರ ಎಲೆಕ್ಷನ್, ಅದರ ಜೊತೆಗೆ ಅವರ ನೇತೃತ್ವದಲ್ಲೇ ಯಾತ್ರೆ ನಡೀತಾ ಇತ್ತಲ್ಲ, ಆ ಕಾರಣಕ್ಕಾಗಿ ಈ ಯಾತ್ರೆ ಇವತ್ತಿಗೆ ಮುಕ್ತಾಯ ಆಗತ್ತೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಫ್ರೀ ಆಗ್ಲಿ ಅಂತ ಕಾಯ್ಕೊಂಡು ಕೂತಂತ ಕಾಂಗ್ರೆಸ್ನ ಎರಡೂ ಬಣದ ನಾಯಕರುಗಳು ವರಿಷ್ಠರನ್ನ ಭೇಟಿ ಆಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಭೇಟಿಯಾಗಿ ಏನ್ ಚರ್ಚೆ ಮಾಡ್ತಾರೆ? DK Shivakumar ಅವರ ಬಣದವರು D C M D K Shivakumar ಅವರು ಸಿ ಎಂ ಆಗ್ಬೇಕು ಅಂತ ಅವರ ಆಸೆ ಆಕಾಂಕ್ಷೆಗಳನ್ನ ಹೇಳ್ತಾರೆ. ಯಾಕಾಗ್ಬೇಕು, ಏನು ಎತ್ತ ಅನ್ನೋದಕ್ಕೊಂದಷ್ಟು ಪಾಯಿಂಟ್ಸ್ಗಳನ್ನ ಹೇಳ್ಬಹುದು. ಇನ್ನೊಂದ್ ಕಡೆಯಲ್ಲಿ ಸಿ ಎಂ ಬಣದವರು ಕಂಪ್ಲೀಟ್ ಆಗಿ ಸಿ ಎಂ ಸಿದ್ದರಾಮಯ್ಯನವರೇ ಇರಬೇಕು, ಅವ್ರನ್ನೇನಾದ್ರೂ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಡ್ಯಾಮೇಜ್ ಆಗತ್ತೆ, ಸಮಸ್ಯೆ ಆಗತ್ತೆ, ನಾವು ಬಿಟ್ಟು ಹೋಗ್ತೀವಿ, ನಮ್ದು ಈ ಥರದ್ದಿದೆ ಪರಿಸ್ಥಿತಿ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಎರಡೂ ಕಡೆಯವರು ಕೂಡ ಮೀಟ್ ಮಾಡಬಹುದಾದ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಕೆಲವು ದಿನಗಳ ಹಿಂದೆ, ತಿಂಗಳುಗಳ ಹಿಂದೆ ನೇರ ನೇರವಾಗಿ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಸಿ ಎಂ ಆಗೋದ್ರ ಬಗ್ಗೆ, ಸಿ ಎಂ ಬದಲಾವಣೆ ಬಗ್ಗೆ ಮಾತಾಡ್ತಿದ್ರು. ಇತ್ತೀಚೆಗೆ ಸೈಲೆಂಟ್ ಆಗಿದ್ ನೋಡಿ ಎಲ್ಲ ಸ್ಟಾಪ್ ಆಯ್ತೇನೋ ಅಂತ ಅನ್ಕೊಂಡ್ರೆ ಒಳಗೊಳಗಡೆನೆ ಸ್ಟ್ರಾಟಜಿಗಳು ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಏನ್ ಪ್ಲಾನ್ ಮಾಡ್ಕೊಳ್ತಿದ್ದಾರೆ ಎರಡೂ ಬಣದವರು, ಹೈಕಮಾಂಡ್ ಗಮನಕ್ಕೆ ತರುವಂತ ನಿಟ್ಟಿನಲ್ಲಿ ಏನ್ ನಡೀತಾ ಇದೆ ಸ್ಟ್ರಾಟಜಿ?
ಹಾ.
ನೀತಿ ಸದ್ಯ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಿಎಂ ಅಂದ್ರೆ ಪವರ್ ಶೇರಿಂಗ್ ವಿಚಾರಕ್ಕೆ ಸದ್ಯಕ್ಕೆ ಬ್ರೇಕ್ ಬಿದ್ದಿರುವಂತದ್ದು. ಹೈಕಮಾಂಡ್ ನಾಯಕರ ವಾರ್ನಿಂಗ್ ಬಳಿಕ ಸಿಎಂ ಪವರ್ ಶೇರಿಂಗ್ ಸಂಬಂಧಪಟ್ಟಂತೆ ಸಿಎಂ ಆಪ್ತ ಬಣ ಹಾಗೂ ಡಿಸಿಎಂ ಆಪ್ತ ಬಣದ ಶಾಸಕರು ಸಾಕಷ್ಟು ಸೈಲೆಂಟ್ ಆಗಿರೋದು, ಎಲ್ಲೋ ಒಂದು ಕಡೆ ಗೇಮ್ ಪ್ಲಾನ್ ನಡೀತಾ ಇದೆ ಎಂಬ ಚರ್ಚೆಗಳು ಹುಟ್ಟಾಕ್ತಾ ಇರುವಂತದ್ದು. ಅಂದ್ರೆ ಈಗಾಗ್ಲೇ ಒಂದು ಕಡೆ D C M D K Shivakumar ಅವರ ಬಣದಿಂದ ಡಿಸಿಎಂ ಅವರಿಗೆ ಸಿಎಂ ಸ್ಥಾನ ಕೊಡಬೇಕು ಎಂಬ ಹೇಳಿಕೆಗಳು ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಇದು ವಿಪಕ್ಷಗಳಿಗೂ ಸಹ ಆಹಾರ ಆಗ್ತಾ ಇತ್ತು. ಅಂದ್ರೆ ಪಕ್ಷದಲ್ಲಿ ಪವರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿಎಂ ಕುರ್ಚಿಗಾಗಿ ಸಾಕಷ್ಟು ಹಗ್ಗ ಜಗ್ಗಾಟ ನಡೀತಾ ಇದೆ ಎಂಬ ವಿಪಕ್ಷಗಳು ಸಹ ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ರು. ಜೊತೆಗೆ ಪಕ್ಷದ ಆಂತರಿಕ ವಲಯದಲ್ಲೂ ಸಾಕಷ್ಟು ಗೊಂದಲಗಳು ಉಂಟಾಗಿತ್ತು. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ನಾಯಕರು ಎಂಟ್ರಿ ಆಗಿ ಶಾಸಕರಿಗೆ, ಆಪ್ತ ವಲಯದ ನಾಯಕರಿಗೆ ಸಾಕಷ್ಟು ವಾರ್ನಿಂಗ್ ಮಾಡಿದ್ರು. ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಬಹಿರಂಗವಾಗಿ ಮಾಧ್ಯಮಗಳಿಗಾಗಲಿ ಅಥವಾ ಚರ್ಚೆಯನ್ನು ಮಾಡಬಾರ್ದು ಎಂಬ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಅದಾದ ಬಳಿಕ ಸಿಎಂ ಬದಲಾವಣೆ ವಿಚಾರ ಆಗ್ಬೋದು ಅಥವಾ ಪವರ್ ಶೇರಿಂಗ್ ವಿಚಾರ ಆಗ್ಬೋದು, ಎಲ್ಲದಕ್ಕೂ ತೆರೆ ಎಳೆದಿರುವಂತದ್ದು. ಆದ್ರೆ ಒಂದಷ್ಟು ದಿನಗಳ ಕಾಲ ಸಿಎಂ ಬದಲಾವಣೆ ಆಗುತ್ತೆ ಎಂಬ ಚರ್ಚೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಹಾಗಾಗಿ ಸಾಕಷ್ಟು ಕುತೂಹಲ ಕೂಡ ಉಂಟು ಮಾಡ್ತಾ ಇರುವಂತದ್ದು. ಒಂದು ಕಡೆ ಪವರ್ ಶೇರಿಂಗ್ ಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಇನ್ನೂ ಆ ಡಿ ಸಿ ಎಂ ಬಣದ ನಾಯಕರು ಪರೋಕ್ಷವಾಗಿ ಡಿ ಸಿ ಎಂ D K ಶಿವಕುಮಾರ್ಗೆ ಸಿಎಂ ಸ್ಥಾನ ಕೊಡ್ಲೇಬೇಕು ಎಂಬ ಒಂದು ತೆರೆಮರೆಯ ಕಸರತ್ತನ್ನ ಹೈಕಮಾಂಡ್ ಮಟ್ಟದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಅಲ್ಲಿ ಒಂದು ಚರ್ಚಿಸುವ ಸಾಧ್ಯತೆಗಳು, ಸಿದ್ಧತೆಗಳು ಕೂಡ ಒಂದ್ ಕಡೆ ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ಹೇಳಿರುವಂತದ್ದು ಐದು ವರ್ಷಗಳ ಪೂರ್ಣಾವಧಿ ಸಿಎಂ ನಾನೇ ಆಗಿರ್ತೀನಿ ಎಂಬ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಈ ಎರಡೂ ಆಪ್ತ ಬಣದ ನಾಯಕರು ಎಲ್ಲೋ ಒಂದು ಕಡೆ ಸೈಲೆಂಟ್ ಆಗಿರೋದು ನೋಡಿದ್ರೆ ತೆರೆಮರೆಯ ಕಸರತ್ತುಗಳು ಹೆಚ್ಚಾಗಿ ನಡೀತಾ ಇದೆಯಾ ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಯಾಕೆಂದ್ರೆ ಪದೇ ಪದೇ ಆ ಮಾಜಿ ಸಚಿವ ರಾಜಣ್ಣವರ ಒಂದು ಹೇಳಿಕೆಗಳು, ಅಂದ್ರೆ ಕ್ರಾಂತಿ ನಡೆಯುತ್ತೆ ಎಂಬ ಹೇಳಿಕೆಗಳು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಯಾವ ಯಾವ ವಿಚಾರಕ್ಕಾಗಿ ನಡೆಯುತ್ತೆ ಅನ್ನೋದು ಇನ್ನಷ್ಟು ಕುತೂಹಲ ಹೆಚ್ಚು ಮಾಡ್ತಾ ಇದೆ. ಹಾಗಾಗಿ ಎರಡೂ ಬಣದ ನಾಯಕರು ಸೈಲೆಂಟ್ ಆಗಿರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಜೊತೆಗೆ ಈಗಾಗ್ಲೇ ಹೈಕಮಾಂಡ್ ನಾಯಕರು ಕೂಡ ಬಿಹಾರದ ಒಂದು ಎಲೆಕ್ಷನ್ ಸಿದ್ಧತೆಯಲ್ಲಿದ್ದಾರೆ. ಅಲ್ಲೂ ಕೂಡ ವೋಟ್ ಅಧಿಕಾರ ಆ ಯಾತ್ರೆ ಮಾಡ್ತಾ ಇದ್ರು, ಅದಕ್ಕೂ ಈಗ ಆ ತೆರೆ ಬಿದ್ದಿರುವಂತದ್ದು. ಅಂದ್ರೆ ಆ ಚಲೋ ಏನು ವೋಟ್ ಅಧಿಕಾರ ಚಲೋ ಕೂಡ ಮುಗ್ದಿರುವಂತದ್ದು. ಈಗ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಅವರ ಮೂಲಕ ಒಂದು ಸಿಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಅನ್ನೋದು ಚರ್ಚೆ ಆಗ್ತಾ ಇರುವಂತದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.